ಸಂತರ ಬಾಳುಮಾಮ ಹುಟ್ಟಿದ ಮನಿಗ್ ಬಂದಿದ್ದು. ಅನ್ನ ಸಾರ ಊಟ ಮಾಡಿ ಬೈಕ್ ತಗೊಂಡ ನಾನ ಸಚವಳ ಮನಿಗ್ ಬನ್ನಿ.
ನನ್ನ ಗಾಡಿ ಸಚಿನ್ಗಳು ಮನ್ತಾಗ ಹಚ್ಚಿದನು, ಸಚಿನ್ಗಳು ಗಾಡಿ ತಗೊಂಡು ಹೊಂಟಿದ್ದೇವೆ ನಾನು ಋಷಿ ಮತ್ತು ಸಚಿನ್.
ಅಲ್ಲಿಂದ ಎಲ್ಲರೂ ಕೂಡಿ ಮಸ್ತ್ ಬಗ್ಗೆ ಸಂತ ಬಾಳುಮಾಮ ಅವ್ರು ಹುಟ್ಟಿದ್ದ ಊರ ಅಕ್ಕೊಳಕ್ ಬಂದೆವು. ಬಾಳುಮಾಮ ಹುಟ್ಟಿದ್ದ ಮನೆ ಅಂದ್ರೆ ಇದ ನೋಡ್ರಿ. ಹದಿನೆಂಟುನೂರ ತೊಂಬತ್ತೆರಡು ಒಳಗ ಬಾಳುಮಾಮ ಅವ್ರು ಹುಟ್ಟತಾರೋ ಈ ಮನ್ಯಾಗ. ಈ ಅಕ್ಕೋಳೂರ್ ಎಲ್ಲಿ ಬರ್ತೈತಿಪ್ಪ ಅಂತಂದ್ರ ಬೆಳಗಾವಿ ಜಿಲ್ಲೆ ನಿಪ್ಪಾಣಿ ತಾಲೂಕೊಳಗ ಬರ್ತೈತಿ. ಮತ್ತೆ ಈ ಕಂಬಳಿ ಹಸಿದೇನ್ ಜಾಗ ನೋಡತ್ರಿ ನೋಡ್ರಿ, ಇಲ್ಲೇ ಬಾಳುಮಾಮ ಅವರ ಹುಟ್ಟಿದ ಜಾಗ ಐತಿ. ಇಲ್ಲಿದೊಂದ್ ಸಣ್ಣ ಇತಿಹಾಸ ಹೇಳ್ತಾನ ಕೇಳ್ರಿ. ಬಾಳುಮಾಮ ಅವರ ಒಂದ್ ಹಾವ ಸಾಕಿರ್ತಾರ. ಆದ್ರ ಅವ್ರ ಅಂತಂದ್ರ ಆ ಹಾವನ ಬಡದ ಕೊಲ್ತಾರಂತ. ಹಾವ ಬಡದ ಕೊಂದ ಜಾಗ ಅಂದ್ರ ಇದ ನೋಡ್ರಿ. ಹಾವ ಕೊಂದ ಮೇಲ ಬಾಳುಮಾಮಗಳ ಮೈ ಮೇಲ ಬಾಸರ ಇದ್ದಿರ್ತಾವಂತ. ಅವ್ರ ಅಂತಮ್ರಿಗೆ ಅವ್ರು ಕೇಳ್ತಾರು, ನೀವು ಹವಾ ಯಾಕೊಂದ್ರಿ ಅಂತ. ಅದ್ರ ಮೇಲೆ ಅವ್ರ ಜಗಳ ಆಗ್ತೈತಿ. ಅವಾಗ ಬಾಳುಮಾಮಗಳವರ ಅಕ್ಕೊಳ್ ಬಿಟ್ಟ ಹೋಗ್ತಾರ. ಮಾಮಗಳ ಮನಿ ಬಿಟ್ಟು ಹೋಗುವಾಗ ಒಂದು ಬಿದಿರು ಬಡಿಗಿ, ಒಂದು ಬೆಳ್ಳಿ ನಾಣ್ಯ ಮತ್ತ ಅವ್ರು ಊಟ ಮಾಡೋ ತಾಟ ಕೊಟ್ಟು ಹೋಗಿರ್ತಾರೋ. ಅದನ್ನ ನಾ ನಿಮಗ ನೆಕ್ಸ್ಟ್ ಬ್ಲಾಗ್ ಒಳಗ್ ತೋರಿಸ್ತೇನಂತ. ಈಗ ನಾವು ಬಂದೆವು ಬಾಳುಮಾಮ ಅವರ ಚಾಕ್ರಿ ಮಾಡಿದ ವಾಡ್ಯಾಕ. ಇಲ್ಲಿ ಸ್ಥಳೀಯರು ಹೇಳ್ರಿ ನನಗ ಇದು ಬಾಳುಮಾಮಗಳವ್ರದ ಫೋಟೋ ಐತೆ ಅಂತ. ಇನ್ನ ನೆಕ್ಸ್ಟ್ ಬ್ಲಾಗ್ ಒಳಗ ನಾನು ಬಾಳುಮಾಮಗಳು ಹೊಲ ಮತ್ತ ಅವರ ಗುಡಿ ತೋರಿಸ್ತೇನಂತ. ಅಕ್ಕೋಳದಾಗ ಬಾಳುಮಾಮನ ಮನೆ ನೋಡ್ಕೊಂಡ ನಾವ್ ಬಂದು ಬಾಳುಮಾಮನ ಹೊಲದ ಕಡೆ. ಅಟ್ರಾಗ ಇಲ್ಲಿ ಕುರಿಗಳು ಬಂದ್ಬಿಟ್ಟಿದ್ದು. ಬಾಳುಮಾಮಗಳು ಹೊಲದಾಗ ಬಾಳುಮಾಮನ ಗುಡಿ ಕಟ್ಟಿದಾರ. ಈಗ ಸಮಾಧಾನಲೆ ಬಾಳುಮಾಮನ ದರ್ಶನ ಮಾಡ್ಕೊಂಡ ಭಂಡಾರ ಹಚ್ಕೊಂಡು ಅವ್ರ ಬಗ್ಗೆ ಸ್ವಲ್ಪದ್ರಾಗ ಮಾಹಿತಿ ಕೇಳ್ರಿ ಇಲ್ಲಿ.
ಈ ಭೂಮಿ ಎಲ್ಲ ಅವ್ರದ. ಇವ್ ಮರಿ ಮೊಮ್ಮಗ ಮಾಮಗಳ ತಾಯಿ ನಮ್ಮ ಮನೆ. ಈ ಮಂತನಕ ನಮ್ಮ ಮಂತನಕ ಮಾಮನ ಅಪ್ಪಂದಿಂದ ಬೀಗ್ತಾನ. ತಾಯಿ ತಂದೆ ಅವ್ವ ಅಣ್ಣ ತಮ್ಮ ಅಕ್ಕ ತಂಗಿರ ಬಂದ ಬಳಗ ಎಲ್ಲ ಅಕ್ಕೋಳು. ಹೊರಗೆ ಎಲ್ಲಿ ಏನಿಲ್ಲ. ಭಕ್ತ ಅದ್ಮಾಪುರ ಸಮಾಧಿ ಆಗೈತಿ. ಕುರಿ ಮೇಸ್ಕೋತ್ ಮೆತ್ಕೆ ಹೊಡಿಸಿದರು. ಇವೆರಡು ತಳ ದೊಡ್ಡ ತಳ. ಮಂದಿ ಏನಾಗತ್ರು, ಯಾರ ಆಡ ಸಾಕ್ತಾರೆ, ಯಾರು ಕುದುರೆ ಸಾಕ್ತಾರೆ, ಯಾರು ಕೋಳಿ ಸಾಕ್ತಾರೆ, ಯಾರು ಯಾರು ಅನೇಕ ಸಾಕ್ತಾರೆ. ಹಾವ ಯಾ ಜಗತ್ತಿಗೆ ಯಾರು ಸಾಕಿದಾರೇನ? ಹಾವ ಸಾಕಿದ ಪುಂಡ ಅಂದ್ರೆ ನಮ್ಮ ಬಾಳು ಮಾಮ ಒಬ್ಬ ಮನ್ಯಾಗ ಹಾವ ಸಾಕಿದ. ಈ ಬಡಿಗೆ ಕೊಯ್ದಾವ ನಾ ಜಗತ್ತಿನಾಗ ಎಲ್ಲಿ ಹೋದ್ರೆ ಈ ಬಡಿಗೆ ಅಕ್ಕುಳದ ಖರಿ ಐತೆ. ಮಾಮ ಊಟ ಮಾಡೋದು ಅವನ ಗಂಗಾಳ ಐತಿ.
ಬಾಳುಮಾಮಗಳು ಊಟ ಮಾಡಿದ ಇದು ಹಿತ್ತಾಳಿ ತಾಟ ಐತಿ. ಮತ್ತ ಅವ್ರು ಕೊಟ್ಟು ಹೋಗಿದ್ದ ಒಂದ್ ಬೆಳ್ಳಿ ನಾಣ್ಯ ಐತ್ರಿ, ಒಂದ್ ರೂಪಾಯಿ ಕಾಯಿನ್ ಐತಿದ. ಬಾಳುಮಾಮಗಳ ಬಗ್ಗೆ ಹೇಳ್ಬೇಕಂದ್ರ ಒಂದ್ ಮಿನಿ ಬ್ಲಾಗ್ ಸಾಲಂಗಿಲ್ಲ, ಒಂದ್ ದೊಡ್ಡ ಬ್ಲಾಗು ಸಾಲಂಗಿಲ್ಲ, ಒಂದ್ ಸಿರೀಸ್ ಮಾಡ್ಬೇಕು. ನಿಪ್ಪಾನ್ಯಾಗ ಬಂದ ಕೂಡಲೇ ಫಸ್ಟ್ ಒಂದ್ ಪೆಟ್ ನಾಷ್ಟ ಮಾಡಿದ್ದು. ಅಲ್ಲಿಂದ ನೆಟಗ ಮೆತ್ಗೆಗ್ ಬಂದ ಐ ಕಡೆ ತೆಂಗಿನಕಾಯಿ ತಗೊಂಡಿ. ಈಗ ಬಂದೆ ನಾವ ಬಾಳುಮಾಮ ಸತ್ಯವ ದೇವಿ ಮಂದಿರಕ. ಒಳಗ ಕ್ಯಾಮ್ರಾ ಅಲೋಡ್ ಇಲ್ಲ ಅಂತ ಬೈ. ಇಲ್ಲಿ ಐತಿ ದತ್ತ ಮಂದಿರ. ದತ್ತ ಮಹಾರಾಜರ ಗುಡಿಯಾಗ ಒಂದ್ ಹತ್ತಿ ಗಿಡ ಐತಿ. ಇಲ್ಲಿ ಎಲ್ಲಾರು ತಮ್ ತಮ್ಗೆ ಏನ್ ಬೇಡಿಕೆ ಐತಿ ಅನ್ನೋದ್ ಬೇಡ್ಕೊಂಡ್ ಕಾಯಿನ್ ಹಿಂಗ್ ನಿಲ್ಸಾತಿರಿ ಎಲ್ಲಾರು. ಅದ್ ನಿತ್ರ ನಮ್ ಕೆಲಸ ಆಗ್ತಾವಂತ ಬೈ. ಮತ್ತ ಹಂಗ ಮುಂದ್ ಬಂದ ಅಲ್ಸಿದ್ನಾಥ ಮತ್ತ ಬಾಳುಮಾಮನ ಗುಡಿ ಐತಿ ಇನ್ನೊಂದ. ಅಲ್ಲಿ ಬಂದ ದರ್ಶನ ಮಾಡ್ಕೊಂಡು ಹೊರಗಿಂದ ಹೊರಗ. ಅಟ್ರಾಗ ಅಲ್ಲಿ ದಾಸೋ ಚಾಲಾಗಿತ್ತು. ಹೊಟ್ಟೆ ಹಸ್ತಿತ್ತು ಮಸ್ತ್ ಬಕ್ಕಿ ಹುಗ್ಗಿ ಅನ್ನ ಸಾರ ಹೊಟ್ಟೆ ತೆಗ್ದು ಎಲ್ಲರೂ ಊಟ ಮಾಡಿ ಮತ್ತೆ ಎಲ್ಲಾರು ಚಾರ್ಜ್ ಅದು. ಸಚಿನ ಮೊಹಿರು ಕೂಡಿ ಫ್ಯಾನ್ ತಗೊಂಬಂದ್ರು ಐವತ್ತೈವತ್ತು ರೂಪಾಯಿ ಕೊಟ್ಟ. ನಮಸ್ಕಾರ ರೀ ಸಾವುಕಾರ ಮಂದಿಗೆ. ಮೆತ್ತಿಗೆಯಿಂದ ನೆಟಗೆ ನಾವು ಬಂದು ಪುಣ್ಯಕ್ಷೇತ್ರ ಆದ್ಮಾಪುರಕ್ಕ. ಇವತ್ತ ರವಿವಾರ ಐತಿ. ಐ ಕಡೆ ಕಾಯ್ಕಪುರ ತಗೊಂಡು. ಇದು ಎಲ್ಲಿ ಐತಿ ಅಂದ್ರ ಮಹಾರಾಷ್ಟ್ರದ ಕೊಲ್ಲಾಪುರ ಜಿಲ್ಲೆಯ ಬುದರ್ಗಡ ತಾಲೂಕಿನಾಗ ಬರ್ತೈತಿ ಆದ್ಮಾಪುರ. ನಿಪ್ಪಾಣಿಂದ್ರ ಇಪ್ಪತ್ತೈದು ಕಿಲೋಮೀಟರ್ ದೂರದಾಗ ಐತಿ. ಕಾಯ್ಕಪುರ ಮಾಡ್ಕೊಂಡ ನಾವು ಬಂದು ಗುಡಿ ಒಳಗ. ಅಕ್ಕ ಇಲ್ಲಿ ಒಂದ್ ಸಣ್ಣ ಕತಿ ಹೇಳ್ತೇನೆ ಕೇಳ್ರಿ. ಅಕ್ಕೋಳ ಮೆತ್ಕೆ ಮಾಡ್ಕೊಂಡ ಲಾಸ್ಟ್ ಬಾಳಮಾಮ ಆದ್ಮಾಪುರಕ್ ಬರ್ತಾರೋ. ಇಲ್ಲಿ ಬಂದ ಮಂದಿಗೆ ಜಾಗ ಕೇಳ್ತಾರ, ಇರಾಕ ಜಾಗ ಐತೆನಂತ. ಆದ್ರ ಮಂದಿ ಸುಮಾರ್ರಿ. ಮಾಮ ಜಾಗ ಕೇಳಿದ ಬಳಕ ಮಂದಿ ಅವ್ ನೋಡ್ ನಗೋದ ಚುಡಾಯಿಸೋದ ಮಾಡಾಕತ್ರು. ಒಂದಿನ ಬಾಳುಮಾಮ ಇಲ್ಲಿರೋ ಒಂದ್ ಕಲ್ತ್ಯಾಕ ಕೂತಿರ್ತಾರ. ಒಬ್ಬ ಊರ್ ಸಾವ್ಕಾರ ಪಕ್ಷಿ ಬೇಟೆ ಆಡಿ ಬರುವಾಗ ಬಾಳುಮಾಮ ನೋಡಿ ನೀ ಇಲ್ಯಾಕ ಕೂತಿದಿ ಅಂತ ಕೇಳ್ತಾರ. ಅವಾಗ ಬಾಳುಮಾಮ ಅಂತಾರು, ನನಗ ಇರಾಕ ಜಾಗ ಬೇಕಾೈತಿ, ಇಲ್ಲಿ ಎಲ್ರಿ ಜಾಗ ಇತ್ತಂದ್ರ ಹೇಳ್ರಿ, ನಂಗ್ ಬೇಕಾಗಿತಿ ಅಂತಾರ. ಈ ಮಾತ್ ಕೇಳಿ ಸಾವ್ಕಾರ ನೋಡ್ ನಗಾಕತ್ತಂತ. ಅವಾಗ ಬಾಳುಮಾಮ ಅವ್ನ ಕೈಯಾಗ ಪಕ್ಷಿ ಇಸ್ಕೊಂಡ ಅದನ್ನ ಜೀವಂತ ಮಾಡ್ತಾರಂತ. ಹಂಗ ಸಾವ್ಕಾರದ ಒಂದ್ ಸಮಸ್ಯೆನೂ ಪರಿಹಾರ ಮಾಡ್ತಾರಂತ. ಇದನ್ನ ನೋಡಿ ಸಾವುಕಾರ ಅದ್ರ ಬಾಳುಮಾಮ ಪ್ರಾಮಾಣಿಕ ಇರ್ತಾರೋ, ಅವ್ರಿಗೆ ಎಷ್ಟು ಜಾಗ ಬೇಕಷ್ಟು ಜಾಗ ರೊಕ್ಕ ಕೊಟ್ಟು ತಗೋತಾರಂತ. ಬಾಳುಮಾಮ ಹದಿನೆಂಟು ನೂರ ತೊಂಬತ್ತೆರಡು ಒಳಗ ಅಕ್ಕೋಳದಾಗ ಹುಡ್ತಾರೋ ಮತ್ತ ಹದ್ಮಾಪುರದಾಗ ಹತ್ತೊಂಬತ್ ನೂರ ಅರವತ್ತಾರ ಒಳಗ ಜೀವಂತ ಸಮಾಧಿ ತಗೋತಾರಂತ. ಆ ಸಮಾಧಿ ಇವತ್ತ ಒಂದ್ ದೊಡ್ಡ ಗುಡಿಯಾಗಿ ಲಕ್ಷಾಂತರ ಭಕ್ತರಿಂದ ಕೂಡೈತಿ ಬೈ. ಅದ್ಮಾಪುರಕ್ಕೆ ರವಿವಾರ ಯಾರ್ಯಾರು ಬರ್ತೀರಿ, ಅಮಾಸಿಗೆ ಯಾರ್ಯಾರು ಬರ್ತೀರಿ ಕಮೆಂಟ್ ಮಾಡ್ರಿ.